ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ಹಿಂದಿನ ಮತ್ತು ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ nandini ಮತ್ತು pruthvi ಇಬ್ಬರು ಕೂಡ ಸ್ಕೂಟಿನಲ್ಲಿ ಹೊರಡ್ತಾ ಇರ್ತಾರೆ. ಅಷ್ಟರಲ್ಲಿ ಸ್ಕೂಟಿ ಸ್ಟಾಪ್ ಆಗಿಬಿಡುತ್ತೆ. ಆಗ nandini ಅವರು ಎಷ್ಟೇ ಸ್ಟಾರ್ಟ್ ಮಾಡಿದ್ರು ಕೂಡ ಸ್ಕೂಟಿ ಆನ್ ಆಗೋದೇ ಇಲ್ಲ. ಅಣ್ಣ, ಸ್ಕೂಟಿ ಸ್ಟಾರ್ಟ್ ಆಗ್ತಾ ಇಲ್ಲ, ಏನು ಮಾಡಲಿ ಅಂತ ಹೇಳ್ತಾರೆ. ಆಗ pruthvi ಅವರು, nandini ಅಮ್ಮವರೇ, ನಾನು ಕಿಕ್ ಹೊಡೆದು ಸ್ಟಾರ್ಟ್ ಮಾಡ್ತೀನಿ, ನಿಲ್ಲಿ ಒಂದು ನಿಮಿಷ ಅಂತ ಹೇಳ್ಬಿಟ್ಟು ಹಿಡಿದ್ಬಿಡ್ತಾರೆ. ಆಗ ಕಿಕ್ ಹೊಡೆದು ಸ್ಟಾರ್ಟ್ ಮಾಡೋದಕ್ಕೆ ಅಂತ ಹೋಗ್ಬಿಡ್ತಾರೆ. ಆ ರಭಸದಲ್ಲಿ ಹೆಲ್ಮೆಟ್ಟು ಕೆಳಗಡೆ ಬಿದ್ದುಬಿಡುತ್ತೆ. ಈ ಕಡೆ ವಿಜಯಾಂಬಿಕ ಅವರು ಕೂಡ nandini ಮತ್ತು pruthvi ಅವ್ರನ್ನ ಹುಡ್ಕೊಂಡು ಹೊರಟಿರ್ತಾರೆ. ಅಷ್ಟರಲ್ಲಿ pruthvi ಅವರು ಕಿಕ್ ಹೊಡಿಬೇಕಾದ್ರೆ ಹೆಲ್ಮೆಟ್ ಕೆಳಗಡೆ ಬಿದ್ದ ತಕ್ಷಣ ತಗೊಳ್ಳೋದಕ್ಕೆ ಅಂತ ಹೋಗ್ಬಿಡ್ತಾರೆ. ಆಗ ವಿಜಯಾಂಬಿಕ ಅವರು ಯಾವುದೋ ಇದರಲ್ಲಿ ಮಿರರ್ನ ನೋಡ್ಬಿಡ್ತಾರೆ. ಆ ಮಿರರಲ್ಲಿ pruthvi ಅವರು ಕಾಣಿಸ್ಕೊಂಡ್ಬಿಡ್ತಾರೆ. ಪೃಥ್ವಿನೂ ಕೂಡ ವಿಜಯಾಂಬಿಕಾ ಕಾರ್ ಕಡೆ ನೋಡ್ಬಿಡ್ತಾರೆ. ಹಾಗಾಗಿ ಮುಖ ಕ್ಲಿಯರ್ ಆಗಿ ಕಾಣಿಸ್ಬಿಡುತ್ತೆ. ಆಗ pruthvi ಅವರು ಹೆಲ್ಮೆಟ್ನ ಬೇಗ ಬೇಗನೆ ಹಾಕೊಂಡು ಹೊರಟ್ಬಿಡ್ತಾರೆ. ಅಷ್ಟರಲ್ಲಿ ವಿಜಯಾಂಬಿಕ ಅವರು, ಹೇ pruthvi ಅಲ್ಲೇ ಇದ್ದಾನೆ ಕಣೋ, ಬರ್ರಿ ಎಲ್ಲರೂ ಗಾಡಿನ ತಿರುಗಿಸ್ಕೊಳ್ರಿ ಅಂತ ಹೇಳ್ತಾರೆ. ಆಗ ಒಬ್ಬ ಅಡ್ರೆಸ್ನ ಕೇಳಿ ಕರ್ಕೊಂಡು ಕೂಡ್ಸ್ಕೊಂಡಿದ್ದಂಥ ಒಬ್ಬ ವ್ಯಕ್ತಿನ ಕೆಳಗಡೆ ಇಳಿಸ್ಬಿಟ್ಟು pruthvi ಮತ್ತು nandini ಕಡೆ ಗಾಡಿನ ತಿರುಗಿಸ್ಕೊಳ್ತಾರೆ. ಆಗ nandini ಅವರು, ಅಣ್ಣ ನಮ್ಮನ್ನ ಇವರು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ, ನಾವು ಆದಷ್ಟು ಬೇಗ ಇಲ್ಲಿಂದ ಹೊರಟ್ಬಿಡ್ಬೇಕು, ಬನ್ನಿ ಅಣ್ಣ ಅಂತ ಹೇಳ್ಬಿಟ್ಟು nandini ಅವರು ಪೃಥ್ವಿನ ಕರ್ಕೊಂಡು ಫಾಸ್ಟಾಗಿ ಸ್ಕೂಟಿನಲ್ಲಿ ಹೊರಟ್ಬಿಡ್ತಾರೆ. ಈ ಕಡೆ ವಿಜಯಾಂಬಿಕ ಮತ್ತು ತನ್ನ ಚೇಳಗಳು ಇಬ್ರೂ ಕೂಡ ಅವ್ರ ಗಾಡಿನೇ ಫಾಲೋ ಮಾಡಿಕೊಂಡು ಹೊರಟ್ಬಿಡ್ತಾರೆ. ಆಗ nandini ಮತ್ತು ಪೃಥ್ವಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ nandini ಅವರು ತಾವು ವಾಸ ಇರೋ ಅಂಥ ಮನೆಗೇನೆ ಗಾಡಿನ ತಿರುಗಿಸ್ಕೊಂಡು ಬಂದ್ಬಿಡ್ತಾರೆ. ಅವ್ರನ್ನೇ ಫಾಲೋ ಮಾಡ್ಕೊಂಡು ವಿಜಯಾಂಬಿಕಾ ಕಡೆಯವರು ಬರ್ತಾ ಇರ್ತಾರೆ. ಈ ಕಡೆ nandini ಮತ್ತು pruthvi ಇಬ್ರು ಕೂಡ ಮನೆ ಹತ್ರ ಬಂದ್ಬಿಡ್ತಾರೆ. ಇವಾಗ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ವಲ್ಲ, ಏನು ಮಾಡಲಿ ಅಂತ ಇವಾಗೆ ಯೋಚನೆ ಮಾಡ್ತಾ ಇರ್ತಾರೆ. ಆಗ pruthvi ಅವರು, nandini ಅವರೇ, ನೀವು ಮನೆ ಒಳಗಡೆ ಹೋಗಿ, ಗಾಡಿ ಇಲ್ಲೇ ಇದ್ರೆ ಅವ್ರಿಗೆ ಡೌಟ್ ಬರುತ್ತೆ, ನಾನು ಗಾಡಿನ ಬಚ್ಚಿಟ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಆಗ nandini ಅವರು ಮುಖಕ್ಕೆ ಹಾಕೊಂಡಿದ್ದಂಥ ಮಾಸ್ಕನ್ನು ಹೊರಗಡೆನೆ ಬೀಳಿಸ್ಬಿಟ್ಟು ಒಳಗಡೆ ಹೋಗ್ಬಿಡ್ತಾರೆ. ಅಷ್ಟರಲ್ಲಿ pruthvi ಅವರು ಕೂಡ ಗಾಡಿನ ಬಚ್ಚಿಟ್ಟು ಬಂದು ಒಳಗಡೆ ಲಾಕ್ ಮಾಡ್ಕೊಂಡು ನಿಂತ್ಬಿಡ್ತಾರೆ. ಈ ಕಡೆ ವಿಜಯಾಂಬಿಕ ಅವರು ಕೂಡ ಮತ್ತೆ ತನ್ನ ಚೇಳಗಳು ಕೂಡ ಬಂದ್ಬಿಡ್ತಾರೆ. ಆಗ ಎಲ್ಲೋದ್ರು ಇಲ್ಲೇ ಬಂದ್ರಲ್ವಾ, ಎಲ್ಲೋದ್ರು ಹುಡುಕಿ, ಆದಷ್ಟು ಬೇಗ ಅವರು ಎಲ್ಲಿದ್ದಾರೆ ಅಂತ ಹುಡುಕಿ ಅಂತ ವಿಜಯಾಂಬಿಕ ಹೇಳ್ತಾ ಇರ್ತಾರೆ. ತನ್ನ ಚೇಳಗಳು ಕೂಡ ಅಲ್ಲಿ ಹುಡುಕ್ತಾನೆ ಇರ್ತಾರೆ. nandini ಮತ್ತೆ pruthvi ಇಬ್ರು ಕೂಡ ತುಂಬಾನೇ ಗಾಬರಿ ಪಟ್ಕೊಳ್ತಾ ಇರ್ತಾರೆ. ಏನ್ ಮಾಡೋದು, ನಾವು ಸಿಕ್ಕಾಕೊಳ್ತೀವಿ, ನಾವೇನಾದ್ರೂ ಹೊರಗಡೆ ಹೋದ್ರೆ ಅವರು ನಮ್ಮನ್ನ ಸಾಯಿಸ್ಬಿಡ್ತಾರೆ, ಏನ್ ಮಾಡೋದು ಅಮ್ಮೋರೆ, ನಾನಿವಾಗ ಪದ್ದುಗೆ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು pruthvi ಅವರು ಫೋನ್ ಕೂಡ ಟ್ರೈ ಮಾಡ್ತಾರೆ. ಆಗ ಪದ್ದು ಫೋನು ಸ್ವಿಚ್ ಆಫ್ ಬರ್ತಾ ಇರ್ತಾರೆ. ಏನಿದು, ಪದ್ದು ಫೋನು ಸ್ವಿಚ್ ಆಫ್ ಬರ್ತಾ ಇದೆ, ನಾವು ಹೇಳಿದ ತಕ್ಷಣ ಬರೋ ಅಂತ ಪದ್ದು ಇವತ್ತು ನೋಡಿದ್ರೆ ಬಂದೇ ಇಲ್ಲ, ಪದ್ದು ಏನಾದರೂ ತೊಂದರೆ ಸಿಕ್ಕಾಕೊಂಡಿರ್ಬೋದಾ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಪದ್ದು ಅವರು ಮನೆಯಲ್ಲಿ ಮಲ್ಕೊಂಡಿರ್ತಾರೆ. ಆ ಕಡೆ ಪಕ್ಕದಲ್ಲೇ ಕಾಂತಮ್ಮ ಅವ್ರು ಕೂಡ ಕೂತಿರ್ತಾರೆ. ಏನು ಅನಂತಶಯನ, ನೀನು ಮಲಗಬೇಕು ಅಂತ ನನಗೆ ಕೆಲಸ ಕೊಟ್ಟಿದ್ದಾಳಲ್ಲ ಆ ಮೇಡಮು ಹೇಳಿದ್ದಾರೆ, ಅದಕ್ಕೋಸ್ಕರ ನಾನು ನಿನ್ನ ಲಾಲಿ ಆಡಿ ಮಲಗಿಸ್ತಾ ಇದ್ದೀನಿ, ನೀನು ಹೀಗೆ ಈ ಥರ ಒಂದು 2 ಗಂಟೆ ಮಲ್ಕೊಂಡ್ಬಿಟ್ರೆ ನನಗೆ 50,000ನ ಕೊಟ್ಬಿಡ್ತಾರೆ, ಅದಕ್ಕೆ ನಾನು ಈ ಥರ ಕೆಲಸನ ಮಾಡ್ತಾ ಇದ್ದೀನಿ, ನೀನು ಕುಡಿಯೋ ಕಾಫಿನಲ್ಲಿ ಎಕ್ಸ್ಟ್ರಾ ಒಂದು 5-6 ಗುಳಿಗೆನ ಹಾಕ್ಬಿಟ್ಟಿದ್ದೀನಿ, ಅದಕ್ಕೆ ನಿನಗೆ ಇಷ್ಟು ಚೆನ್ನಾಗಿ ನಿದ್ದೆ ಬಂದಿದೆ, ಅದಕ್ಕೆ ನೀನು ಈ ಮನೆಯಿಂದ ಎಲ್ಲೂ ಕೂಡ ಎದ್ದೋಗಾಗಿಲ್ಲ, ಆರಾಮಾಗಿ ಮಲ್ಕೋ, ಜೊತೆಗೆ ನಿನ್ನ ಫೋನ್ ಕೂಡ ಸ್ವಿಚ್ ಆಫ್ ಮಾಡಿದ್ದೀನಿ, ಪಕ್ಕದಲ್ಲೇ ಇಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಕಾಂತಮ್ಮ ಅವರು ಖುಷಿಯಾಗಿ ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ಪದ್ದು ಅವ್ರಿಗೆ ಸ್ವಲ್ಪನೂ ಕೂಡ ಎಚ್ಚರ ಇಲ್ಲದೆ ನಿದ್ದೆ ಮಾಡ್ತಾ ಇರ್ತಾರೆ. ಈ ಕಡೆ ವಿಜಯಾಂಬಿಕ ಅವರು ಎಲ್ಲೋದ್ರು ಇವರು ಇಲ್ಲೇ ಇರ್ಬೇಕು ತಾನೆ ಅಂತ ಯೋಚನೆ ಮಾಡ್ತಾ ಹುಡುಕ್ತಾ ಇರ್ತಾರೆ. ಆಗ ತನ್ನ ಚೇಳಗಳು ಕೂಡ ಮೇಡಮ್ ಅವರು ಇಲ್ಲೇ ಇದ್ರು, ಇಲ್ಲೇ ಗಾಡಿ ನಿಲ್ಸಿದ್ದ ನಾನು ಕಣ್ಣಾರೆ ನೋಡಿದ್ದೀನಿ ಅಂತ ಹೇಳ್ತಾರೆ. ಹೌದು, ನಾನು ಕೂಡ ನೋಡಿದ್ದೀನಿ, ಆದರೆ ಗಾಡಿನೂ ಇಲ್ವಲ್ಲ, ಎಲ್ಲೋದ್ರು ಇಷ್ಟೊತ್ತಿಗೆ ಎಲ್ಲೋಗಿರೋಕೆ ಸಾಧ್ಯ, ಇಲ್ಲೇ ಹುಡುಕಿ ಇಲ್ಲೇ ಇರ್ಬೋದು ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಏನು ಮಾಡೋದಪ್ಪ, ಇವ್ರು ಎಲ್ಲೋದ್ರು, ಇವ್ರನ್ನ ಮಾತ್ರ ಯಾವುದೇ ಕಾರಣಕ್ಕೂ ಉಳಿಸ್ಬಾರ್ದು ಅಂತ ವಿಜಯಾಂಬಿಕ ಅವರು ಆ ಕಡೆಯಿಂದ ಈ ಕಡೆಗೆ ತುಂಬಾ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಾ ಇರ್ತಾರೆ. ನಂತರ ಕಾರ್ ಹತ್ರ ಹೋಗ್ತಾರೆ. ಅಷ್ಟರಲ್ಲಿ nandini ಅವರು ಬೀಳ್ಸಿರೋ ಅಂಥ ಮಾಸ್ಕ್ ಕೂಡ ಅವ್ರ ಕಣ್ಣಿಗೆ ಕಾಣಿಸ್ಬಿಡುತ್ತೆ. ಈ ಕಡೆ nandini ಮತ್ತು pruthvi ನಾವೆಲ್ಲ ಸಿಕ್ಕಾಕೊಂಡ್ರೆ ಏನು ಮಾಡೋದು ಅಂತ pruthvi ಅವರು ಹೇಳ್ತಾ ಇರ್ತಾರೆ. ಆಗ nandini ಅವರು, ಅಣ್ಣ ಏನು ಆಗೋದಿಲ್ಲ, ಆರಾಮಾಗಿರಿ, ಆ ದೇವ್ರಿದ್ದಾನೆ, ಆ ದೇವರು ನಮ್ಮನ್ನ ಕಾಪಾಡ್ತಾನೆ ಅಂತ ಹೇಳ್ತಾ ಇರ್ತಾರೆ. ತುಂಬಾನೇ ಗಾಬರಿ ಪಟ್ಕೊಂಡು pruthvi ಅವರು ಕೂಡ ನಿಂತ್ಬಿಟ್ಟಿರ್ತಾರೆ. ಆಗ ವಿಜಯಾಂಬಿಕಾ ಚೇಳಗಳು, ಮೇಡಮ್ ಎಲ್ಲ ಕಡೆ ಹುಡುಕಿದ್ವಿ, ಅವರು ಕಾಣಿಸ್ತಾನೆ ಇಲ್ಲ ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕಾ ಅವರು ಮಾಸ್ಕನ್ನು ತೋರಿಸಿ, ಅವರು ಎಲ್ಲೂ ಹೋಗಿಲ್ಲ, ಇದೇ ಮನೆಯಲ್ಲೇ ಇದ್ದಾರೆ, ಸಾಧ್ಯನೇ ಇಲ್ಲ ಮಿಸ್ ಆಗೋದಕ್ಕೆ, ಅವರು ಮಾತ್ರ ನನ್ನ ಕಣ್ಣಿದ್ರಿಗೆ ಕಾಣಿಸ್ಬಾರ್ದು, ಕಣ್ಣಿದ್ರಿಗೆ ಕಾಣಿಸಿದ್ರೆ ಸುಟ್ಟಾಕ್ಬೇಕು ಅಂತ ಅನ್ಸುತ್ತೆ, ಅದಕ್ಕೋಸ್ಕರ ಅವ್ರನ್ನ ಮಾತ್ರ ಇವತ್ತು ಉಳಿಸ್ಬಾರ್ದು ಅಂತ ಹೇಳ್ತಾ ಇರ್ತಾರೆ. ಮೇಡಮ್ ಏನು ಮಾಡೋದು ಅಂತ ಹೇಳ್ತಾರೆ. ಅವರು ಇದೇ ಮನೆಯಲ್ಲಿ ಇರ್ಬೋದು ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕಾ ಚೇಳಗಳು ಡೋರ್ ಹತ್ರ ಹೋಗ್ಬಿಟ್ಟು ಕೇಳಿಸ್ಕೊಂಬರೋಣ ಅಂತ ಹೋಗ್ತಾರೆ. ಅಷ್ಟರಲ್ಲಿ pruthvi ಅವರು ಕೂಡ nandini ಅವ್ರ ಹತ್ರ ಮಾತಾಡಿದ್ದನ್ನ ಕೇಳಿಸ್ಕೊಂಡ್ಬಿಟ್ಟು, ಮೇಡಮ್ ಅವರು ಇಲ್ಲೇ ಇದ್ದಾರೆ, ಯಾರೋ ಮಾತಾಡ್ತಾ ಇರೋದು ಕೇಳಿಸ್ತಾ ಇದೆ ಅಂತ ಹೇಳ್ತಾರೆ. ಸರಿ ಆಯಿತು, ಹೋಗ್ಬಿಟ್ಟು ಪೆಟ್ರೋಲ್ನ ತಗೊಂಬರ್ರಿ, ಅವ್ರನ್ನ ಯಾವುದೇ ಕಾರಣಕ್ಕೂ ನಾನು ಉಳಿಸಲ್ಲ, ನನಗೆ ಅಡ್ಡ ಬಂದರೆ ನಾನು ಅವ್ರನ್ನ ಮಾತ್ರ ಸುಮ್ಮನೆ ಬಿಡಲ್ಲ, ಏನಾಗುತ್ತೆ ಅಂತ ಅವ್ರಿಗೆ ತೋರಿಸ್ತೀನಿ, ಅಥವಾ ಹೋಗಿ ಪೆಟ್ರೋಲ್ ತೊಗೊಂಬನ್ನಿ ಅಂತ ಹೇಳ್ತಾರೆ. ಆಗ ಆ ಚೇಳಗಳು, ಅಯ್ಯೋ ಮೇಡಮ್ ಪೆಟ್ರೋಲ ಹೇಳ್ದಷ್ಟು ಮಾಡಿ ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕಾ ಚೇಳಗಳೆಲ್ಲ ಪೆಟ್ರೋಲ್ ತೊಗೊಂಬಂತಾರೆ. ಮನೆ ಸುತ್ತ ಸುರಿರಿ, ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ರೆ ಅವರು ಯಾವುದೇ ಕಾರಣಕ್ಕೂ ಉಳಿಯೋದಕ್ಕೆ ಸಾಧ್ಯನೇ ಇಲ್ಲ, ಎಲ್ಲ ಮನೆ ಸುತ್ತನೂ ಸುರಿರಿ ಅಂತ ಹೇಳ್ಬಿಟ್ಟು ವಿಜಯಾಂಬಿಕ ಅವರು ಅವ್ರ ಹಿಂದೆನೇ ಹೋಗ್ತಾ ಎಲ್ಲ ಕಡೆನೂ ಪೆಟ್ರೋಲ್ನ ಹಾಕಿಸ್ಬಿಡ್ತಾರೆ. ಆಗ ಪೆಟ್ರೋಲ್ನ ಹಾಕ್ತಾ ಇರೋದು nandini ಮತ್ತು pruthviಗೆ ಸ್ವಲ್ಪನೂ ಗೊತ್ತಾಗೋದೇ ಇಲ್ಲ. ನಂತರ ವಿಜಯಾಂಬಿಕ ಅವರೇ ಬೆಂಕಿನ ಹಾರಿಸ್ಬಿಡ್ತಾರೆ. ಆಗ ಮನೆ ದಗದಗ ಅಂತ ಹತ್ಕೊಂಡು ಹುರಿತಾ ಇರ್ತಾರೆ. ಈ ಕಡೆ nandini ಮತ್ತು pruthvi ಇಬ್ರು ಕೂಡ ಒದ್ದಾಡ್ತಾ ಇರ್ತಾರೆ. ಎಲ್ಲ ಕಡೆನೂ ವಿಂಡೋದಲ್ಲಿ ನೋಡ್ತಾ ಇರ್ತಾರೆ. ಬೆಂಕಿ ಹತ್ಕೊಂಡು ಹುರಿತಾ ಇರೋದನ್ನ ನೋಡ್ಬಿಟ್ಟು ಫುಲ್ ಶಾಕ್ ಆಗ್ಬಿಡ್ತಾರೆ. ಏನು ಮಾಡೋದು, ನಾವು ಹೊರಗಡೆ ಹೋದ್ರೂ ಕೂಡ ಉಳಿಗಾಲ ಇಲ್ಲ, ಆದರೆ ಹೇಗೆ ನಾವು ಬಚಾವಾಗೋದು ಅಂತ ಇಬ್ರು ಕೂಡ ಯೋಚನೆ ಮಾಡ್ಕೊಂಡು ಆ ಕಡೆಯಿಂದ ಈ ಕಡೆಗೆ ತುಂಬಾ ಟೆನ್ಷನ್ ಮಾಡಿಕೊಂಡು nandini ಮತ್ತು pruthvi ಓಡಾಡ್ತಾ ಇರ್ತಾರೆ. ಆ ಹೊಗೆಗೆ ಮತ್ತು ಬೆಂಕಿಗೆ ತುಂಬಾ ಕೆಮ್ಮು ಬರ್ತಾ ಇರುತ್ತೆ. ಇಬ್ರು ಕೂಡ ತುಂಬಾ ಕೆಮ್ತಾ ಇರ್ತಾರೆ. ಏನು ಮಾಡಬೇಕು ಅಂತ ಗೊತ್ತಾಗದೆ pruthvi ಮತ್ತು nandini ಇಬ್ರು ಕೂಡ ತಲೆ ತಿರುಗಿ ಕೆಳಗಡೆ ಬಿದ್ದೋಗ್ಬಿಡ್ತಾರೆ. ಇಬ್ರು ಕೂಡ ಪ್ರಜ್ಞೆ ತಪ್ಪಿ ಬಿದ್ದೋಗಿರ್ತಾರೆ. ಸ್ವಲ್ಪನೂ ಏನೂ ಗೊತ್ತಾಗ್ತಾನೆ ಇರೋದಿಲ್ಲ. ಈ ಕಡೆ ವಿಜಯಾಂಬಿಕರು, ನಾವು ಅನ್ಕೊಂಡಿದ್ದ ಕೆಲಸ ಮುಗೀತು, ನಾವು ಇಲ್ಲೇ ಇದ್ರೆ ಇನ್ನೂ ಸ್ವಲ್ಪ ಹೊತ್ತು ತುಂಬಾನೇ ಡೌಟ್ ಬಂದ್ಬಿಡುತ್ತೆ, ಯಾರಿಗಾದ್ರೂ ಗೊತ್ತಾಗುತ್ತೆ, ಅದಕ್ಕೆ ಮುಂಚೆ ಹೊರಟ್ಬಿಡೋಣ, ಎಲ್ಲರೂ ಹೊರಡ್ರಿ ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕ ಅವರು ಮತ್ತೆ ತನ್ನ ಚೇಳಗಳು ಎಲ್ಲರೂ ಕೂಡ ಹೊರಟ್ಬಿಡ್ತಾರೆ. ಅಷ್ಟರಲ್ಲಿ subbu ಮತ್ತೆ veeru ಇಬ್ರು ಕೂಡ ಬರ್ತಾರೆ. ಆಗ subbu ಅವರು, ಅಲ್ಲ ಯಜಮಾನ್ರೆ, ಈ ಹಳ್ಳಿನಲ್ಲಿ ರೋಡು ಇಂಪ್ರೂವ್ನೇ ಆಗಿಲ್ವಲ್ಲ, ಏನು ಮಾಡೋದು ಅಂತ ಹೇಳ್ತಾ ಇರ್ತಾರೆ. ಆಗ ವೀರೇಂದ್ರ ಅವರು, ಹೌದು, ಅದಕ್ಕೇನೆ ನಾನು ಕರ್ಕೊಂಬಂದಿರೋದು, ಆದಷ್ಟು ಬೇಗ ಈ ಹಳ್ಳಿನೂ ಕೂಡ ಇಂಪ್ರೂವ್ ಆಗಬೇಕು ಅಂತ ಹೀಗೆ ಮಾತಾಡ್ತಾ ಇರ್ತಾರೆ. ಆಗ ಮನೆ ಹತ್ಕೊಂಡು ಉರಿತಾ ಇರೋದನ್ನ ನೋಡಿದಂಥ veeru, ಅಲ್ಲಿ ನೋಡು subbu, ಮನೆ ಉರಿತಾ ಇದೆ, ಏನಾಯ್ತೋ ಏನೋ ನೋಡೋಣ ಬಾ ಅಂತ ಹೇಳ್ಬಿಟ್ಟು ಬರ್ತಾರೆ. ಆಗ ವಿಜಯಾಂಬಿಕ ಅವರು ಹೊರಟಿರ್ತಾರೆ. ಅಷ್ಟರಲ್ಲಿ ಕಾರಿನಲ್ಲಿ ಕಾಣುವಂಥ ಮಿರರಲ್ಲಿ veeru ಅವ್ರ ಕಾರ್ನ ನೋಡ್ಬಿಡ್ತಾರೆ. ಇದು veeru ಕಾರ್ ಅಲ್ವಾ, ಇವ್ನು ಯಾಕೆ ಬಂದ ಇಲ್ಲಿ, ಅದು nandini ಮನೆ ಅಂತ ಅವನಿಗೆ ಗೊತ್ತಿಲ್ಲ, ಏನು ಮಾಡೋದು ಅಂತ ಹೇಳ್ಬಿಟ್ಟು ಕಾರ್ನ ನಿಲ್ಲಿಸ್ಬಿಡ್ತಾರೆ. ಸಡನ್ ಆಗಿ ವೀರೇಂದ್ರ ಅವ್ರಿಗೆ ಫೋನ್ ಮಾಡ್ತಾರೆ. ಆಗ ವೀರೇಂದ್ರ ಅವರು, ಅಕ್ಕ ನಾನು ತುಂಬ ಬ್ಯುಸಿ ಇದ್ದೀನಿ, ಇಲ್ಲಿ ಯಾವುದೋ ಒಂದು ಮನೆ ಹತ್ಕೊಂಡು ಉರಿತಾ ಇದೆ, ನಾನು ಆಮೇಲೆ ಮಾಡ್ತೀನಿ, ಸಾರಿ ಅಕ್ಕ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡಿಬಿಡ್ತಾರೆ. ಏನು ಮಾಡೋದು, veeru ಏನಾದರೂ ಅವರಿಬ್ಬರನ್ನ ಕಾಪಾಡಿದ್ರೆ ನನ್ನ ಕತೆ ಮುಗೀತು ಅಂತ ವಿಜಯಾಂಬಿಕ ಅವರು ಕಾರಿಂದ ಕೆಳಗಡೆ ಇಳಿದ್ಬಿಡ್ತಾರೆ. ಆಗ ತನ್ನ ಚೇಳಗಳ ಜೊತೆ ಒಂದು ಕಡೆ ಮರೆನಲ್ಲಿ ನಿಂತ್ಕೊಂಡು ಏನು ಮಾಡ್ತಾರೆ ಅಂತ ನೋಡ್ತಾ ಇರ್ತಾರೆ. ಈ ಕಡೆ shravani ಅವರು ಕಣ್ಣೀರಾಗ್ತಾ ರೂಮ್ಗೆ ಬರ್ತಾರೆ. ತನ್ನ ತಾಯಿನ ನೆನಪು ಮಾಡ್ಕೊಂಡು ಅಳ್ತಾ ಇರ್ತಾರೆ. ತನ್ನ ತಾಯಿ ತನಗೆ ಬರ್ದಿದಂಥ ಲೆಟರ್ನ ಕೂಡ ನೆನಪು ಮಾಡ್ಕೊಳ್ತಾರೆ. ಅಮ್ಮ ಎಲ್ಲಿದ್ಯಾ ಅಮ್ಮ, ನಾನು ಆದಷ್ಟು ಬೇಗ ನೋಡಬೇಕು, ನನಗೋಸ್ಕರ ಎಷ್ಟೆಲ್ಲ ಮಾಡ್ತಾ ಇದ್ಯಾ, ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ಯಾ, ನಾನು ನನ್ನ ಜೀವನದಲ್ಲಿ ನೀನಿಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ನನಗೋಸ್ಕರ ಬದುಕಿದ್ಯಾ, ನನಗಿಷ್ಟೆಲ್ಲ ಮಾಡ್ತಾ ಇದ್ಯಾ, ನಾನು ನಿನ್ನ ಮಡ್ಲಲ್ಲಿ ಮಲ್ಕೋಬೇಕಮ್ಮ, ಆದಷ್ಟು ಬೇಗ ಸಿಗಮ್ಮ, ಎಲ್ಲಿದ್ಯಾ, ದೂರದಲ್ಲೇ ನಿಂತ್ಕೊಂಡು ನನ್ನ ನೋಡ್ತಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು, ನೀನು ಆದಷ್ಟು ಬೇಗ ನನ್ನ ಹತ್ರ ಬರಬೇಕು ಅಮ್ಮ, ಯಾವಾಗ ಬರ್ತೀಯಾ, ಆದಷ್ಟು ಬೇಗನೆ ಬಾ ಅಮ್ಮ ಅಂತ ಹೇಳ್ಬಿಟ್ಟು ತನ್ನ ತಾಯಿನ ನೆನಪು ಮಾಡಿಕೊಂಡು ತನ್ನ ತಾಯಿ ಬರ್ದಂಥ ಲೆಟರ್ನ ಕೂಡ ನೋಡ್ತಾ ಅಳ್ತಾ ಕೂತಿರ್ತಾರೆ. veeru ಮತ್ತು subbu ಇಬ್ರು ಕೂಡ ಮನೆ ಹತ್ರ ಬರ್ತಾರೆ. ಏನು ಮಾಡೋದು subbu, ಇದನ್ನ ನೀರಿನಲ್ಲಂತೂ ಬೆಂಕಿನ ಆರಿಸೋದಕ್ಕೆ ಸಾಧ್ಯನೇ ಇಲ್ಲ, ನಾವು ಹೇಗಾದ್ರೂ ಮಾಡಿ ಡೋರ್ನ ಹೊಡೆಯೋಣ, ಯಾರೋ ಒಳಗಡೆ ಇದ್ದಾರೆ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಸರಿ ಆಯಿತು ಹೋಗ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು veeru ಮತ್ತು subbu ಇಬ್ರು ಕೂಡ ಡೋರ್ನ ಹೊಡೆದ್ಬಿಟ್ಟು ಒಳಗಡೆ ಹೋಗ್ತಾರೆ. ಏನು ಕೂಡ ಸ್ವಲ್ಪನೂ ಕಾಣಿಸ್ತಾ ಇರಲ್ಲ, ಇಬ್ರು ಕೂಡ ಕೆಮ್ತಾ ಇರ್ತಾರೆ. ಅಯ್ಯೋ ಯಾರು ಕಾಣಿಸ್ತಾ ಇಲ್ವಲ್ಲ subbu, ಏನು ಮಾಡೋದು ಅಂತ veeru ಹೇಳ್ತಾರೆ. ಆಗ subbu ಅವರು pruthviನ ನೋಡ್ಬಿಡ್ತಾರೆ. ಯಜಮಾನ್ರೆ ಅಲ್ಲೇ ಯಾರೋ ಇದ್ದಾರೆ ನೋಡಿ ಅಂತ ಹೇಳ್ತಾರೆ. ಎಲ್ಲೋ subbu ಅಂತ ಕೇಳಿದ್ರೆ ನಿಮ್ಮ ಪಕ್ಕದಲ್ಲೇ ಅಲ್ಲೇ ಬಲ್ಗಡೆ ಸೈಡು ಯಾರೋ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ನೋಡಿ ಯಜಮಾನ್ರೆ ಅಂತ ಹೇಳ್ತಾರೆ. ಆಗ veeru ಅವರು pruthviನ ನೋಡ್ತಾರೆ. ಆಗ pruthviನ ಎಬ್ಬಿಸ್ಕೊಂಡು ಹೊರಗಡೆ ಕರ್ಕೊಂಡ್ಬರ್ತಾ ಇರ್ತಾರೆ. ಈ ಕಡೆ subbu ಅವರು nandini ಅವ್ರನ್ನ ನೋಡ್ಬಿಡ್ತಾರೆ. ಅಯ್ಯೋ ಅಮ್ಮೋರೆ ಎದಳಿ ಎದಳಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ nandini ಅವರ ಅಂತ ನೋಡ್ಬಿಟ್ಟು nandini ಅಮ್ಮೋರೆ nandini ಅಮ್ಮೋರೆ ಏನಾಯ್ತು ನಿಮಗೆ ಅಂತ ಹೇಳ್ಬಿಟ್ಟು subbu ಅವರು ತುಂಬಾನೇ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ. nandini ಅವರ ನಿಧಾನಕ್ಕೆ ಸಮಾಧಾನವಾಗಿ ಕರ್ಕೊಂಡ್ಬರ್ತಿರ್ತಾರೆ. ಈ ಕಡೆ pruthvi ಅವ್ರನ್ನ veeru ಹೊರಗಡೆ ಕರ್ಕೊಂಬಂದು ಕಾರ್ ಹತ್ರ ಕೂರಿಸ್ಬಿಡ್ತಾರೆ. ಈ ಕಡೆ ವಿಜಯಾಂಬಿಕ ಅವರು ನೋಡ್ಬಿಟ್ಟು ಅಯ್ಯೋ pruthvi ಬದುಕ್ಬಿಟ್ಟ, ಏನ್ ಮಾಡ್ಲಿ ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಆಗ ವೀರೇಂದ್ರ ಅವರು pruthvi ಅವ್ರನ್ನ ಹೆಬ್ರಿಸ್ತಾರೆ. pruthvi ಮುಖನ ನೋಡಿದ ತಕ್ಷಣ ಫುಲ್ ಶಾಕ್ ಆಗ್ಬಿಡ್ತಾರೆ. ವಿಜಯಾಂಬಿಕಾ ಹೇಳಿದ ಎಲ್ಲ ಕೆಟ್ಟ ಮಾತುಗಳೆಲ್ಲ ನೆನಪಾಗ್ತಾ ಇರುತ್ತೆ. shravani ನಿನ್ ಮಗಳಲ್ಲ ಅಂತ ಹೇಳಿದ ಮಾತನ್ನ ಕೂಡ ನೆನಪು ಮಾಡ್ಕೊಳ್ತಾರೆ. ಆದ್ರೆ ಇವಾಗ ಇದು ಈ ಸಮಯ ಅಲ್ಲ, ಇವನು ಸಾವಿನ ಮಧ್ಯೆ ಹೋರಾಡ್ತಾ ಇದ್ದಾನೆ, ನಾನು ಕಾಪಾಡಲೇಬೇಕು ಅಂತ ಹೇಳ್ಬಿಟ್ಟು ನೀರನ್ನ ಸಿಮುಕ್ಸ್ಬಿಟ್ಟು pruthvi ಅವ್ರನ್ನ ಹೆಬ್ರಿಸ್ಬಿಡ್ತಾರೆ. ಆಗ pruthvi ಅವರು ನಾನು ಒಂದು ಸತ್ಯನ ಹೇಳ್ಬೇಕು ಅಂತ ಕಾಯ್ತಾ ಇದ್ದೀನಿ veeru, ಏನು ಅಂತ ಹೇಳು pruthvi ಅಂತ ಕೇಳ್ತಾರೆ. ಆಗ pruthvi ಅವರು shravaniಯವರು ನಿನ್ನ ಮಗಳು ಮತ್ತೆ ನಿನ್ನ ಮತ್ತೆ nandini ಅವರ ಮಗಳು ಅಂತ ಹೇಳ್ತಾರೆ. veeru ಮತ್ತೆ subbu nandini ಅವ್ರನ್ನ ಕಾಪಾಡ್ಕೊಂಡು ಮನೆ ಕರ್ಕೊಂಡ್ಬರ್ತಾರೆ. ನಂತರ subbu ಅವರು ಮನೆಗೆ ಬರ್ತಾರೆ. ಅಷ್ಟರಲ್ಲಿ ಪದ್ದು ಅವರು ಎಚ್ಚರ ಆಗ್ಬಿಟ್ಟು ಬರ್ತಾರೆ. ಅಲ್ಲ ನಾನು ಇಷ್ಟು ಮಲಗಿದ್ದೀನಿ, ನನಗೆ ಯಾವತ್ತೂ ಕೂಡ ಈ ಥರ ನಿದ್ದೆ ಆಗಿರಲಿಲ್ಲ, ಯಾರಾದರೂ ಒಬ್ರು ಬಂದು ಎಬ್ರಿಸ್ಬಾರ್ದಾಗಿತ್ತಾ ಅಂತ ಹೇಳ್ತಾರೆ. ಆಗ ಅಯ್ಯೋ ಮಾವ, ಏನಾಯಿತು, ಯಾಕೆ ಈ ಥರ ಆಡ್ತಿದ್ದೀರಾ ಅಂತ shravani ಅವ್ರು ಕೇಳ್ತಾರೆ. ಆಗ subbu ಅವರು, shravani ಮೇಡಮ್ ನಾನು ಮಾತಾಡ್ತೀನಿ ಅಪ್ಪನ ಜೊತೆ, ನೀವೇನು ವರಿ ಮಾಡ್ಕೊಂಬೇಡಿ ಅಂತ ಹೇಳ್ಬಿಟ್ಟು ಪದ್ದು ಅವ್ರ ಜೊತೆ ಮಾತಾಡ್ತಾರೆ. ಆಗ ಪದ್ದು, ಅಲ್ಲ subbu, ಇವತ್ತು nandini ಅಮ್ಮವ್ರನ್ನ ಶಿಫ್ಟ್ ಮಾಡಬೇಕಿತ್ತು, ಆದರೆ ನನಗೆ ಯಾಕೆ ಈ ಥರ ಆಯಿತು ಅಂತಲೇ ಗೊತ್ತಾಗ್ತಿಲ್ಲ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಆಗ subbu ಅವರು, ಅಪ್ಪ ನೀನೇನು ಟೆನ್ಷನ್ ಮಾಡ್ಕೋಬೇಡ, nandini ಅಮ್ಮವರು ಯಾವ ಜಾಗದಲ್ಲಿ ಇರಬೇಕೋ ಆ ಜಾಗದಲ್ಲಿ ಸೇಫ್ ಆಗಿದ್ದಾರೆ, ನಾನು ಅವ್ರನ್ನ ಕಾಪಾಡಿದ್ದೀನಿ, ಅದು ಏನಾಯಿತು ಅಂತಂದರೆ ಅಂತ ಹೇಳ್ಬಿಟ್ಟು ಎಲ್ಲ ನಡೆದಿರೋ ಘಟನೆ ಕೂಡ ಹೇಳ್ತಾರೆ. ಅದನ್ನು ಕೇಳ್ಬಿಟ್ಟು ಪದ್ದುಗೂ ಕೂಡ ಶಾಕ್ ಆಗುತ್ತೆ. ಆದರೆ pruthvi ಅವರು ಅಂತ ಹೇಳಿ ಹೇಳಕ್ ಹೋಗ್ತಾರೆ. ಅಷ್ಟರಲ್ಲಿ ಏನಾಯಿತು subbu ಅಂತ ಕೇಳ್ತಾರೆ. pruthvi ಅವರು ಸತ್ಯನ ಹೇಳ್ಬಿಟ್ಟು ಪ್ರಾಣನ ಬಿಟ್ಟಿರ್ತಾರೆ. ಈ ಮಾತನ್ನ ಕೇಳ್ಬಿಟ್ಟು ಪದ್ದು ಅವರಂತೂ ಶಾಕ್ ಆಗ್ಬಿಡ್ತಾರೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.